ನೋಡಿ ಈ ಮಕ್ಳುಗಳ ಕತೆ ನೋಡಿ. ನೋಡಿ ಹೆಂಗ್ ಓಡ್ತಾವೆ ಮಕ್ಕಳುಗಳು. ಸೊ ಇವರ ಒಂದು ಸ್ಟೋರಿ ಹೇಳ್ತೀನಿ. ಏನು ಈ ಭಾಗವಾಗಿ ಈ ಆನೆತಲೆ ದಿಂಬದ ಕೆಳಗೆ ಈ ತಿರುವುಗಳಿವೆ ಏನಿದೆ, ಇಲ್ಲಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಕಾಸ್ಗೋಸ್ಕರ ಕೈ ಒಡ್ತಾ ಇರ್ತಾರೆ. ನೋಡಿ ಇಲ್ಲೆಲ್ಲ ನೋಡಿ, ಇದೇನು ಇದನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಏನಿದು ಏನಿದು ಫುಡ್ಡು. ಹಾಂ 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 ನೋಡಿ ಈ ಥರ ಫುಡ್ಡು, ಮತ್ತು ಇದೇನು ಪೂಜೆ ಸಾಮಾನುಗಳು ನೋಡಿ, ವಾಟರ್ ಬಾಟ್ಲು ನೋಡಿ. ಇದು ಒಂಥರ ಅಡ್ಡ ಮಾಡ್ಕೊಂಡ್ಬಿಟ್ಟಿದ್ದಾರೆ ಹುಡುಗರು, ಮಕ್ಕಳುಗಳು, ಸಣ್ಣ ಸಣ್ಣ ಮಕ್ಕಳು. ನೋಡಿ ಈ ಥರ ಸಂದಿಗುಂದಿನಲ್ಲಿ ಹೌತ್ಕೊಳ್ತಾರೆ ಹಿಂಗೆ, ಯಾಕಂದರೆ ಪೊಲೀಸ್ನವ್ರು ಯಾರು ಬಂದರೆ ಹಿಡ್ಕೊಂಡು ಹೊರ್ಟೋಗ್ತಾರೆ ಅಂತ. ನೋಡಿ ಅವ್ರನ್ನೇ ಹುಡ್ಕೊಂಡು ಬಂದೆ. ನೋಡಿ ಆ ಮಕ್ಕಳೆಲ್ಲ ಆಚೆ ಈಚೆ ಓಡೋಗಿದ್ದಾರೆ. ಆಮೇಲೆ ಈ ಏನು ಈ ಒಂದು ಗಿಡಗಳೇನಿದೆ ಆ ಒಂದು ಗಿಡದ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ರೆ. ನೋಡಿ ಅಲ್ಲಿ ಅಲ್ಲಿ ನೋಡಿ ಓಡ್ತಾ ಓಡ್ತಾ ಬರ್ತೀನಿ ಬರ್ತೀನಿ ಇರೋ ನಿನಗೆ ಮಾಡ್ತೀನಿ. ಸೊ ಈ ನೋಡಿ ಈ ರೀತಿ ಮಕ್ಕಳು ಬಂಧುಗಳೇ ಏನು ಮಾಡ್ತಾರೆ ಅಂದರೆ ಇಲ್ಲಿ ನಿಂತ್ಕೊಂಡು ದುಡ್ಡುಗೋಸ್ಕರ ಹಣಕ್ಕೋಸ್ಕರ ಶಾಲೆಗೂ ಹೋಗದೆ ಏನು ಬಂದಂತಹ ಪ್ರವಾಸಿಗರ ಹತ್ರ ಕೈ ಒಡ್ತಾ ಇರ್ತಾರೆ. ಸೊ ನಾನು ಈ ಮುಖ್ಯ ಸಂದೇಶ ಏನಪ್ಪ ಅಂದರೆ ಇದರಲ್ಲಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಮಕ್ಕಳುಗಳಿಗೆ 1 ರೂಪಾಯಿ ಕೊಡಬೇಡಿ. ಸೊ ಇಲ್ಲಿ ವಯೋವೃದ್ಧರು ನಿಂತಿರ್ತಾರೆ, ವಯೋವೃದ್ಧರಿಗೆ ಬೇಕಾದ್ರೆ ನಿಮ್ಮ ಒಂದು ಸಹಕಾರ ಇರಲಿ, ಆದರೆ ಸಾಲ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ತಾವು 1 ರೂಪಾಯಿ ಹಣವನ್ನು ಕೊಡೋದಕ್ಕೆ ಹೋಗಬೇಡಿ. ಸೊ ಏನಾಗುತ್ತೆ ಅಂದರೆ ಇಲ್ಲಿ ಈ ಥರ ಬಂದಂತಹ ವಾಹನಗಳನ್ನು ತಡೆದು ಹಣವನ್ನು ವಸೂಲಿ ಮಾಡಬೇಕಾದ್ರೆ ಯಾವ್ದಾದ್ರು ಒಂದು ವಾಹನ ಬಂದು ಅವ್ರಿಗೆ ಬಂದು ಟಚ್ ಮಾಡಿಬಿಟ್ರೆ ಅವ್ರಿಗೆ ಎಷ್ಟು ಪ್ರಾಣಹಾನಿ ಆಗುತ್ತೆ, ಮತ್ತು ಅವರ ಒಂದು ಸಂಸಾರಗಳು, ಅವರ ಒಂದು ಪೋಷಕರು ಎಷ್ಟು ದುಃಖಕ್ಕೆ ಒಳಪಡ್ತಾರೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೇಕಾಯ್ತೆ. ಆದ್ದರಿಂದ ದಯವಿಟ್ಟು ಏನೋ ಈ ಸಂದರ್ಭ ಅಂದರೆ ಏನು ಈಗ ದಸರಾ ಸಂದರ್ಭ ನೋಡಿ, ಈಗ ಶಾಲೆಗಳಿಗೆ ರಜೆ ಇದೆ. ಈ ರಜೆ ದಿನಗಳಲ್ಲಿ ಮಕ್ಕಳು ಬಂದು ಈ ರೀತಿ ಎಲ್ಲ ಏನು ಈ ತಿರುವುಗಳಲ್ಲೆಲ್ಲ ನಿಂತ್ಕೊಂಡು ಬಂದಂತಹ ಪ್ರವಾಸಿಗರ ಹತ್ರ ಕೈ ಒಡ್ತಾ ಇರ್ತಾರೆ. ಒಂಥರ ನೋಡೋರಿಗೆ ಅಯ್ಯೋ ಅನ್ಬೇಕು ಆ ರೀತಿ ಕಾಣೋ ಥರ ಇರ್ತಾರೆ. ಅವರ ಇರೋದೇ ಹಾಗೆ, ಯಾಕೆಂದರೆ ಕಷ್ಟದಲ್ಲಿ ಇರತಕ್ಕಂಥ ಮಕ್ಕಳೇ. ಆದರೆ ಇವರೆಲ್ಲ ಏನು ಈ ಬುಡಕಟ್ಟು ಜನಾಂಗದವರು, ಅಂದರೆ ಈ ಕಾಡಿನಲ್ಲಿ ವಾಸಿಸ್ತಕ್ಕಂಥ ಬುಡಕಟ್ಟು ಜನಾಂಗದವರು, ಇವ್ರಿಗೆ ಸರ್ಕಾರದಿಂದ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದೆ. ಇವರು ಊಟ ತಿಂಡಿಗಂತೂ ಕೊರತೆ ಅಂತೂ ಇಲ್ಲ. ಯಾಕಂದರೆ ಇವ್ರನ್ನ ಒಂದು ST ಇದಕ್ಕೆ ಸೇರ್ತಾರೆ ಗುಂಪಿಗೆ.
ನಾನು ನೇರವಾಗಿ ಹೇಳ್ತೀನಿ, ಇವ್ರನ್ನ ಕಾಡಲ್ಲಿ ವಾಸಿಸುವ ಇರ್ತಕ್ಕಂಥ ಈ ಜನರನ್ನು ಸೋಲಿಗ ಜನಾಂಗ ಅಂತ ಕರೀತಾರೆ. ಸೊ ಏನು ಈ ಮಕ್ಕಳು ಈ ಥರ ತಿರುವುಗಳಲ್ಲಿ ನಿಂತ್ಕೊಂಡು ಹಣವನ್ನು ಕೇಳ್ತಾ ಇರ್ತಾರೆ ಬಂಧುಗಳೇ, ದಯವಿಟ್ಟು ಯಾವುದೇ ಕಾರಣಕ್ಕೂ 1 ರು ಹಣವನ್ನು ಕೊಡಬೇಡಿ ಅಂತ ಈ ವಿಡಿಯೋಸ್ ಮೂಲಕ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ನೋಡಿ, ಇದು ಆನೆವಾಲ ಅಂತಕ್ಕಂಥ ಒಂದು ಗ್ರಾಮ. ಸೊ ಇಲ್ಲಿ ಮೇಲ್ಭಾಗದಲ್ಲಿ ವಾಸಿಸ್ತಕ್ಕಂಥ ಏನು ಈ ಒಂದು ಶಾಲಾ ಮಕ್ಕಳು ನೋಡಿ, ಈ ಕೆಳಗಡೆ ಬಂದು ಈ ತಿರುವುಗಳಲ್ಲಿ ನಿಂತ್ಕೊಂಡು ಹಣವನ್ನು ಕೇಳ್ತಾ ಇರ್ತಾರೆ. ಸೊ ಇದರ ಒಂದು ಪರಿಣಾಮ ಮುಂದೆ ಅವರ ಭವಿಷ್ಯಗಳು ಹಾಳಾಗುತ್ತೆ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಈ ಮಾಹಿತಿ ನೀಡ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ 1 ರೂಪಾಯಿ ಹಣವನ್ನು ಕೊಡಬೇಡಿ. ಶಾಲೆಗಳು ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಇವರು ಬರಲ್ಲ, ಯಾಕಂದರೆ ಮಾಸ್ಟ್ರು ಹೊಡಿತಾರೆ, ಅದರಿಂದ ಬರೋದಿಲ್ಲ. ನೋಡಿ, ಈ ರಜೆಯ ದಿನಗಳಲ್ಲಿ ಈ ರೀತಿ ಬಂದುಬಿಡ್ತಾರೆ. ಆದ್ದರಿಂದ ದಯವಿಟ್ಟು ಪ್ರವಾಸಿಗರು ಶಾಲಾ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ 1 ರೂಪಾಯಿ ಹಣವನ್ನು ವಿತರಿಸಬೇಡಿ. ನೋಡಿ, ಇಲ್ಲಿ ವಾಸವಿರ್ತಕ್ಕಂಥ ಮಕ್ಕಳು, ಅರ್ಥ ಆಯ್ತಾ? ಇದು ಆನೆವಾಲ ಅಂತಕ್ಕಂಥ ಗ್ರಾಮ. ಸೊ ಇಲ್ಲೆಲ್ಲ ನಮ್ಮ ಏನು ST ಜನಾಂಗದವರು ವಾಸವಿರ್ತಾರೆ. ಸೊ ಬುಡಕಟ್ಟು ಜನಾಂಗ. ನೋಡಿ, ಇಲ್ಲಿನ ಮಕ್ಕಳು ಕೆಳಗಡೆ ಬಂದ್ಬಿಟ್ಟು ಹಣವನ್ನು ವಸೂಲಿ ಮಾಡ್ಕೊಂಡು ನಿಂತಿರ್ತಾರೆ. ಸೊ ನಾನು ಎಕ್ಸಾಕ್ಟಾಗಿ ಎಲ್ಲಿಯ ಮಕ್ಕಳು ಅಂತ ಹೇಳೋಕ್ಕಾಗಲ್ಲ. ನಾನು ಇಲ್ಲಿ ಏನು ಇಲ್ಲಿ ವಾಸವಿರ್ತಕ್ಕಂಥ ಎರಡು ಮೂರು ಮಕ್ಕಳನ್ನ ನಾನು ವೀಕ್ಷಣೆ ಮಾಡ್ತೀನಿ. ಆದ್ದರಿಂದ ಇಲ್ಲಿ ಅಂತ ನಾನು ನಿಗದಿಪಡಿಸಿರ್ತೀನಿ. ಸೊ ದಯವಿಟ್ಟು ಪ್ರವಾಸಿಗರು ಯಾವುದೇ ಕಾರಣಕ್ಕೂ ಈ ಒಂದು ಶಾಲಾ ಮಕ್ಕಳಿಗೆ 1 ರೂಪಾಯಿ ಹಣವನ್ನು ವಿತರಿಸಬೇಡಿ. ಧನ್ಯವಾದಗಳು. ಉಗೇ ಮಹದೇಶ್ವರ.